ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ಬಂದಿದೆ. ವೈಯಕ್ತಿಕ ಮಾಹಿತಿ: ಹೆಸರು ಕಾವ್ಯ ಎಸ್, ಜನ್ಮ ದಿನಾಂಕ ಇಪ್ಪತ್ತು ಎರಡು ಹತ್ತೊಂಬತ್ತು ನೂರ ತೊಂಬತ್ತೆರಡು, ವಯಸ್ಸು ಮೂವತ್ತೆರಡು ವರ್ಷ ಮೂವತ್ತ್ಮೂರು ವರ್ಷ, ಎತ್ತರ ಐದು ಅಡಿ ನಾಲ್ಕು ಇಂಚು, ತೂಕ ಐವತ್ತೈದು ಕೆ ಜಿ, ಲಿಂಗ ಮಹಿಳೆ, ವೈವಾಹಿಕ ಸ್ಥಿತಿ ವಿಚ್ಛೇದಿತ, ಮಕ್ಕಳು ಇಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಮೂಲ ಸ್ಥಳ ಮೈಸೂರು, ಕರ್ನಾಟಕ. ಪ್ರಸ್ತುತ ವಾಸಸ್ಥಳ ಕುಂಬಾರ ಕೊಪ್ಪಲು, ಮೈಸೂರು ಅಂಥೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಕುಟುಂಬದ ವಿವರಗಳು: ತಂದೆ ಹೆಸರು ಶಂಕರ್ ಎಸ್, ನಿವೃತ್ತ ಸರ್ಕಾರಿ ನೌಕರ. ತಾಯಿ ಹೆಸರು ಸಾವಿತ್ರಿ ಶಂಕರ್, ಗೃಹಿಣಿ. ಸಹೋದರರು: ಒಬ್ಬ ಸಹೋದರ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ ಅಂತೇಳಿ ಕೊಟ್ಟಿದ್ದಾರೆ. ಇವ್ರ ಹತ್ರ ಒಂದು ಮನೆ ಕೂಡ ಇದೆ, ಸ್ವಂತ ಮನೆ ಕೂಡ ಇದೆ ಇವರಿಗೆ. ಇವರು ಕಾರಣಾಂತರದಿಂದ ಎರಡನೇ ಮದುವೆ ಆಗಬೇಕಂಥೇಳಿ ಬಯಸ್ತಾ ಇದ್ದಾರಂತೆ. ಯಾಕಂದರೆ ಅವ್ರನ್ನ ಗಂಡನನ್ನು ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅವರು ಪ್ರೈವೇಟ್ ಕಾರಣ ಏನಿದೆ ಅಂತ ಗೊತ್ತಿಲ್ಲ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥಿ, B Ed, M A English. ಉದ್ಯೋಗ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕಿ. ಕೆಲಸದ ಸ್ಥಳ ಮೈಸೂರು, ಕರ್ನಾಟಕ. ಮಾಸಿಕ ಆದಾಯ ನಲವತ್ತೈದು ಸಾವಿರ ರೂಪಾಯಿ ಇದೆ ಅಂತೆ. ಇವರಿಗೆ ಒಳ್ಳೆ ಸ್ವಭಾವದವರು ಇರಬೇಕಂತ ಹೇಳಿದ್ದಾರೆ ಸ್ನೇಹಿತರೆ ಇವರು. ಅಕಸ್ಮಾತ್ ಯಾರಿಗಾದರೂ ಈ ಪ್ರೊಫೈಲ್ ಇಷ್ಟ ಆದಲ್ಲಿ ನೀವು ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು ಅಂತ ನಾನು ಹೇಳ್ತೀನಿ. ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಗೋತ್ರ ಭಾರದ್ವಾಜ್, ಜಾತಿ ಒಕ್ಕಲಿಗ, ನಕ್ಷತ್ರ ಉತ್ತರಾಷಾಢ, ರಾಶಿ ಮಕರ ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಪ್ರೊಫೈಲ್ ತುಂಬ ಚೆನ್ನಾಗಿದೆ. ಇವರು ಕೂಡ ಒಳ್ಳೆಯವರಾಗಿದ್ದಾರೆ. ಒಂದು ಸರ್ಕಾರಿ ಹುದ್ದೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇವರಿಗೆ ಒಳ್ಳೆಯ ಹುಡುಗ ಬೇಕಂತ ಇವರು ಬಯಸಿದ್ದಾರೆ. ಹುಡುಗನ ಬಗ್ಗೆ ಬಯಸುವ ಮಾಹಿತಿ: ವಯಸ್ಸು ಮೂವತ್ತ್ನಾಲ್ಕರಿಂದ ನಲವತ್ತು ವರ್ಷ, ವೈವಾಹಿಕ ಸ್ಥಿತಿ ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ, ಮದುವೆ ಆದರೂ ಆಗದಿದ್ದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಮಕ್ಕಳಿದ್ದರೂ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ. ಉದ್ಯೋಗ ಖಾಸಗಿ, ಸರ್ಕಾರಿ, ಸ್ವಂತ ಉದ್ಯೋಗ ಮೈಸೂರು ಅಥವಾ ಇತರ ನಗರಗಳಾದರೂ ಪರವಾಗಿಲ್ಲ ಅಂತ ಹೇಳಿದರೆ. ಸಂಪರ್ಕ ಮಾಹಿತಿ: ವಿಳಾಸ ನಂಬರ್ ನಲವತ್ತೈದು, ಎರಡನೇ ಮೇನ್, ಕುಂಬಾರಕೊಪ್ಪಲು, ಮೈಸೂರು ಐದು ಏಳು ಸೊನ್ನೆ ಸೊನ್ನೆ ಒಂದು ಏಳು. ಇವರ ಮೊಬೈಲ್ ಸಂಖ್ಯೆಯನ್ನು ನಾವು ನಿಮಗೆ ಕಮೆಂಟ್ ಮುಖಾಂತರ ತಿಳಿಸ್ತೀವಿ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ.